ನನ್ನ ಹೆಸರು ಆಸಿಫ್ ಅಂತೇಳಿ, ಎರಡು ಸಾವಿರ ಎಮ್ ಎ ಆಸಿಫ್ ಅಂತೇಳಿ, ಲೆಕ್ಕಪ ಲೆಕ್ಕಪತ್ರ ಇಲಾಖೆ, ಆ, ಜಂಟಿ ನಿರ್ದೇಶಕ ಕಚೇರಿ, ಆ, ಲೆಕ್ಕಪತ್ರ ಇಲಾಖೆ ಬಳ್ಳಾರಿಂದ ನಾನು ನನಗೆ ಆರಿಸಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದು, ಅದರಲ್ಲಿ ಆ, ಜಯಭೇರಿ ಆಗಿರ್ತೇನೆ. ನನಗೆಲ್ಲ ಈ ಗೆಲುವು ನನ್ನ ಟೀ ನನ್ನ ಟೀಮಿನ ಗೆಲುವು ಸರ್. ನಾವು ಭಾಳಷ್ಟು ಜ್ವಲಂತಗಳು ಪ್ರಾಬ್ಲಮ್ಗಳಿದಾವೆ. ಅಂದರೆ ಸರ್, ಟೀಚರ್ಸ್ ಪ್ರಾಬ್ಲಮ್ ಆಯಿತು, ಆಮೇಲೆ ಹೆಚ್ ಆರ್ ಎದಾಯಿತು, ಭಾಳಷ್ಟು ಪ್ರಾಬ್ಲಮ್ಗಳಿದಾವೆ ಸರ್. ಎಲ್ಲರೂ ಸೇರಿ ನಾವು ಕೆಲಸ ಮಾಡೋಣ ಅಂದ್ಬಿಟ್ಟು ಆಗಲಿ, ಎನ್ ಪಿ ಎಸ್ ಆಗಲಿ, ಹೆಚ್ ಆರ್ ಎ ಆಗಲಿ, ಮೊದಲು ಎನ್ ಪಿ ಎಸ್ ಅಂತಂದು ಮೊದಲೇ ಮೊದಲೇ ಆದತ್ತೆ ಸರ್. ಆಮೇಲೆ ಹೆಚ್ ಆರ್ ಎ ಆಗಲಿ, ಹೆಚ್ ಆರ್ ಎ ನಮ್ಮ ಈಗ ನಮ್ಮದು ಜನಸಂಖ್ಯೆ ಐದು ಲಕ್ಷ ದಾಟಿದೆ ಬಳ್ಳಾರಿ ಜಿಲ್ಲೆದು. ನಮ್ಮದು ಈಗ ಎಂಟು ಒಂಬತ್ತು ಪರ್ಸೆಂಟ್ ನಮಗೆ ಸಿಗ್ತಾ ಇದೆ H R A, seven point five. ಈಗ ಹದಿನ ಹದಿನಾಲ್ಕರಿಂದ ಹದಿನೈದು ಆಗ್ಬೇಕು ನಮಗೆ. ಸೊ ಆ ಆ ನಿಟ್ಟಿನಲ್ಲಿ ಕೂಡ ನಾವು ವರ್ಕೌಟ್ ಮಾಡ್ತೀವಿ. ಸೊ ಹೋರಾಟ ಮಾಡೋದು ಅಂದ್ಬಿಟ್ಟು ಮುಂದಿನ ಎಲ್ಲ ಸರ್ಕಾರಿ ನೌಕರ ಪರವಾಗಿ ನಾವು ಇರ್ತೀವಿ. ಏನು ಪ್ರಾಬ್ಲಮ್ ಇದ್ದರೆ ನಾವು ಡೆಫಿನೆಟ್ಲಿ ಎಲ್ಲ ಅಧಿಕಾರಿ ವರ್ಗದವ್ರಿಗೆ ನಾವು ನಿಂತ್ಕೊಂತೀವಿ. ಅವ್ರ ಪರವಾಗಿ ನಾವು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಎಲ್ಲರೂ ನಿಂತ್ಕೊಂತೀವಿ ಸರ್, ಎಲ್ಲ ಇಲಾಖೆ ಪ ಎಲ್ಲ ಇಲಾಖೆಯಲ್ಲಿ.
ರೈಟ್, ಈಗ ಅಲ್ಟಿಮೇಟ್ಲಿ ನೀವು ಯಾರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲ ನಾನು ಎಲ್ಲ ನಮ್ಮ ನೌಕರರು ಬಂದವರಿಗೆ, ನನಗೇನು ಆರಿಸಿದಾರಲ್ಲ ಸರ್ಕಾರಿ ನೌಕರರು ಬಂದವರಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದವನ್ನು ಅರ್ಪಿಸ್ತೇನೆ. ಹಾಗೂ ನನ್ನ ಟೀಮ್ ವರ್ಕ್ ಆಯಿತು. ಫಾರ್ ಎಕ್ಸಾಂಪಲ್, ನಮ್ಮ ಮಲ್ಲೇಶಪ್ಪ ಅವರಾದರು, ನಮ್ಮ ಶಿವಾಜಿ ಸರ್ ಆದರು, ನಮ್ಮ ಗಾಣಿಗೆರೆ ಸರ್ ಆದರು, ನಮ್ಮ ರಾಮಕೃಷ್ಣ ಸರ್, ಇದು ಎಲ್ಲರ ಗೆಲುವು ಸರ್. ಇದು ಹ್ಯುಮ್ಯಾನಿಟಿ ಮೇಲೆ ಎಲ್ಲ ಕ್ಯಾಸ್ಟ್ ನನಗೆ ವೋಟ್ ಮಾಡಿದ್ದಾರೆ ಸರ್. ಆ ಭರವಸೆ ತಕ್ಕಂಗೆ ನಾನು ಮುಂದೆ ಮುಂದಿನ ಎಲ್ಲ ಕೆಲಸ ಮಾಡ್ತೇನೆ ಸರ್.
ನನ್ನ ಹೆಸರು ಸುರೇಶ್ ಕುಮಾರ್ ಅಂತ, ಕಂದಾಯ ಇಲಾಖೆಯಲ್ಲಿ ಗ್ರಾಮ ಲೆಕ್ಕಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್. ಇದು ನಾನು ರಾಜ್ಯ ಪರಿಷತ್ತಿಗೆ ಆಯ್ಕೆ ಆಗಿದ್ದೆ. ಇದು ಗೆಲುವು ಬಂದು ನಮ್ಮ ತಂಡದ ಗೆಲುವು. ನಮ್ಮ ಹಿರಿಯರು ರಾಜಶೇಖರ್ ಸರ್, ಗಾಣಿಗರ್ ಸರ್ ಆಗಲಿ, ಮಲ್ಲೇಶಪ್ಪ ಸರ್ ಆಗಲಿ, ಶಿವಾಜಿರಾವ್ ಸರ್ ಆಗಲಿ, ಅವ್ರು ಮೋಟಿವೇಟ್ ಮಾಡಿ ನಮ್ಮ ಟೀಮ್ ಆಗಿ ಒಟ್ಟುಗೂಡಿಸಿ ನಮ್ಮನ್ನೆಲ್ಲರನ್ನೂ ಒಂದು ಕುಟುಂಬ ಥರ ಮಾಡಿ ಎಲ್ಲ ಗೆಲ್ಲಿಸಿದ್ದಾರೆ ಸರ್.
ಸೊ ರೈಟ್, ಈಗ ಇನ್ನು ಸೀನಿಯರ್ಸ್ಗಳಿದ್ರೆ ಅವ್ರಿಗೆ ಅವಕಾಶ ಕೊಡ್ಬೋದಾಗಿತ್ತಲ್ಲ, ನಿಮ್ಮನ್ನ ಯಾಕೆ?
ಸರ್, ಸೀನಿಯರ್ಸೇ ಈ ಸಲ ಯೂತು ಯೂತ್ ಯುವಕರು ಬರ್ಬೇಕಂತೇಳಿ ಅವರೇ ಮುಂದೆ ನಿಂತು ನಮ್ಮನ್ನ ಮುಂದ್ಗಡೆ ಕಳಿಸಿದ್ದಾರೆ ಸರ್.
ನನ್ನ ಹೆಸರು ಎಂ ಶಿವಾಜಿರಾವ್, ಈಗ ಹಾಲಿ ನಿಕಟಪೂರ್ವ ಅಧ್ಯಕ್ಷರು, ಸರ್ಕಾರಿ ನೌಕರರ ಸಂಘ ಬಳ್ಳಾರಿ. ಒಂದು ನೂರ ಐದು ವರ್ಷಗಳ ಇತಿಹಾಸ ಇರುವ ಸರ್ಕಾರಿ ನೌಕರರ ಸಂಘದಲ್ಲಿ ಹಲವಾರು ವಿಷಯಗಳಲ್ಲಿ ನಾವು ಈಗಾಗಲೇ ಸಾಧನೆಗಳನ್ನು ಮಾಡಿದ್ದೇವೆ ಮತ್ತು ಸಮಸ್ತ ಆರು ಲಕ್ಷ ಸರ್ಕಾರಿ ನೌಕರರನ್ನು ಪ್ರತಿನಿಧಿಸುವಂಥ ಏಕೈಕ ಸಂಘಟನೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಬಳ್ಳಾರಿ ಜಿಲ್ಲೆಯಲ್ಲಿ ಇದುವರೆಗೂ ಸಹ ಏನು ನಮ್ಮ ಏಳಿಗೆಯನ್ನು ನೋಡ್ಕೊತ ಬಂದಿದ್ದೇವೋ ಅದರ ಮುಂದುವರೆದ ಭಾಗವಾಗಿ ಆಸಿಫ್ ಅವರು ಈಗ ನಮ್ಮ ಲೆಕ್ಕಪತ್ರ ಶಾಖೆ ಇಲಾಖೆಯಿಂದ ಅವ್ರಿಗೆ ಗೆದ್ದಿದ್ದಾರೆ. ಅವರು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಜೊತೆಗೆ ಹನುಮಂತರಾಯನವರು ಆರ್ಥಿಕ ಖಜಾಂಚಿಗಳಾಗಿ ಆರೋಗ್ಯ ಇಲಾಖೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಸುರೇಶ್ ಬಾ ಕುಮಾರ್ ಅವರು ರಾಜ್ಯ ಪರಿಷತ್ ಸದಸ್ಯರಾಗಿ ಅವರು ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಕೇವಲ ಒಬ್ಬ ಇಲಾಖೆಯಿಂದ ಒಬ್ಬ ನೌಕರರಿಂದ ಆದಂಥ ಗೆಲುವಲ್ಲ, ಇದು ಎಲ್ಲ ಸಮಸ್ತ ನೌಕರರ ಒಂದು ಹಿತಾಸಕ್ತಿಯ ಮೇರೆಗೆ, ಒಂದು ಅವರ ಒಂದು ಅಪೇಕ್ಷೆಯ ಮೇರೆಗೆ ಈ ಒಂದು ಗೆಲುವು ಸಾಧನೆ ಆಗಿದೆ. ಬಟ್ ಯಾವುದೇ ಒಂದು ಕಾರಣದಿಂದ ಸಹ ನಾವು ಯಾವುದೇ ಹಿಂದೆ ಸರಿಯದೆ ನಮ್ಮೆಲ್ಲ ನೌಕರರ ಹಿತಾಸಕ್ತಿ ಕಾಪಾಡಲು, ಬಹುಶಃ ಬಳ್ಳಾರಿ ನಗರ ಐದು ಲಕ್ಷಕ್ಕಿಂತ ಹೆಚ್ಚು ಪಾಪ್ಯುಲೇಷನ್ ಜನಸಂಖ್ಯೆ ಹೊಂದಿರೋದ್ರಿಂದ ಆ, ಒಂದು ಎಚ್ ಆರ್ ಎ ಆಗಿರ್ಬೋದು ಮತ್ತು ಸಿಟಿ ಅಲವೆನ್ಸಸ್ ಆಗಿರ್ಬೋದು, ಅವು ಸಿಗ್ತಾ ಇಲ್ಲ. ಅವುಗಳನ್ನು ಪಡೀಲಿಕ್ಕೆ ಒಂದು ಆದ್ಯತೆಯನ್ನು ನೀಡ್ತೇವೆ. ಮತ್ತು ನಮ್ಮ ಯುವ ಮಿತ್ರರಾದ ನೌಕರರಿಗೆ ಮರಣ ಶಾಸನವಾಗಿರುವ ಎನ್ ಪಿ ಎಸ್ ಅನ್ನು ರದ್ದುಪಡಿಸಿ ಒ ಪಿ ಎಸ್ ಅನ್ನು ಮರುಸ್ಥಾಪಿಸುವಲ್ಲಿ ಮತ್ತು ಅವರ ಜೀವನ ಮ- ಸಂಧ್ಯಾಕಾಲದಲ್ಲಿ ಒಂದು ಆರ್ಥಿಕ ನೆರವು ಒದಗುವಂಥ, ಆರ್ಥಿಕ ಒಂದು ಸೌಲಭ್ಯಗಳು ಸಿಗುವಂಥ ನಿಟ್ಟಿನಲ್ಲಿ ಒ ಪಿ ಎಸ್ ಅನ್ನು ಶತಾಯಗತಾಯ ಜಾರಿ ಮಾಡಲಿಕ್ಕೆ ನಾವು ಒತ್ತಾಯವನ್ನು ಮಾಡ್ತೇವೆ. ಈ ಒಂದು ಗೆಲುವು ಸಂಪೂರ್ಣವಾಗಿ ಎಲ್ಲ ಒಂದು ನೌಕರರ, ಎಲ್ಲ ಒಂದು ಹಿತೈಷಿಗಳ, ಮಾರ್ಗದರ್ಶಕರ, ಹಿರಿಯರ ಆಶೀರ್ವಾದ ಮತ್ತು ಆ ದೇವರ ಅನುಗ್ರಹದಿಂದ ಇವತ್ತಿನ ದಿವಸ ನಮ್ಮ ಆಸಿಫ್ ಅವರಾಗಿರ್ಬೋದು, ಹನುಮಂತರಾಯ ಆಗಿರ್ಬೋದು ಮತ್ತು ಸುರೇಶ್ ಕುಮಾರ್ ಅವರಾಗಿರ್ಬೋದು ಆಯ್ಕೆಯಾಗಿದ್ದಾರೆ. ಜೊತೆಗೆ ಅವ್ರ ಜೊತೆಯಲ್ಲಿರುವಂಥ ಎಲ್ಲರ ಪದಾಧಿಕಾರಿಗಳು ಸಹ ನಾವು ಮುಂದಿನ ದಿನಗಳಲ್ಲಿ ಸರ್ಕಾರಿ ನೌಕರರ ಪರವಾಗಿ ಕೆಲಸಗಳನ್ನು ಮಾಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ.
ನನ್ನ ಹೆಸರು ಡಾಕ್ಟರ್ ಎಂ ಟಿ ಮಲ್ಲೇಶ್ ಅಂತ. ನಾನು ಹಿಂದಿನ ಅವಧಿಯಲ್ಲಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ, ಖಜಾಂಚಿಯಾಗಿ ಕೆಲಸ ಮಾಡಿದ್ದೀನಿ, ಅನೇಕ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದೀನಿ. ಈಗ ಆ, ನ- ಆ, ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಉದ್ದೇಶ ನೌಕರರಿಗೆ ಸಿಗಬೇಕಾದಂಥ ಸೌಲಭ್ಯಗಳು ಸಿಗಂಥ ವ್ಯವಸ್ಥೆಯಲ್ಲಿ ಯುವಕರು, ಹೋರಾಟ ಮಾಡೋಂಥ ಯುವಕರು ನಮ್ಮ ಸಂಘದಲ್ಲಿ ಬರಬೇಕು ಅಂತಕ್ಕಂಥ ಇಚ್ಛೆಯನ್ನು ಇಟ್ಕೊಂಡು ನಾವು ಯುವಕರನ್ನು ಇವತ್ತು ಆಯ್ಕೆ ಮಾಡಿ ವ್ಯವಸ್ಥೆ ಮಾಡಿದ್ವಿ. ಅದರ ಮಧ್ಯದಲ್ಲಿ ಇಲ್ಲಿ ನಮಗೆ ನೇಮಕಕ್ಕೆ ಮಾತ್ರ ನಾವು ಅಧ್ಯಕ್ಷರು, ಆ ಖಜಾಂಚಿ, ಕಾರ್ಯದರ್ಶಿಗಳು ಅಂತ ಹೇಳ್ತೀವಿ. ಆಗಲಿ ಸೋತರು ನಮ್ಮವರೇ, ಗೆದ್ದರು ನಮ್ಮವರೇ, ಎಲ್ಲರನ್ನು ಒಟ್ಟಿಗೆ ಸೇರಿಸಿಕೊಂಡು ಹೋರಾಟದ ಮನೋಭಾವನೆ ಇಟ್ಕೊಂಡು ನೌಕರರಿಗೆ ಸಿಗಬೇಕಾದಂಥ ಸೌಲಭ್ಯಗಳನ್ನು ಪಡೆಯುವಲ್ಲಿ ಯಶಸ್ವಿಗೊಳಿಸ್ಬೇಕಂತ ವಿಚಾರದಿಂದ ನಾವು ಮುಂದೆ ಹೋಗ್ತಿದ್ವಿ. ಅದೇ ನಿಟ್ಟಿನಲ್ಲಿ ಈಗ ನಮ್ಮ ನಾಲ್ಕೈದು ಅಜೆಂಡಾಗಳು ನಮ್ಮ ಮುಂದಿದ್ದಾವೆ. ಈಗಾಗಲೇ ಶಿವಾಜಿರಾವ್ ಹೇಳಿದ್ರು, ಮ- ನಮ್ಮ ಪತ್- ನೌಕರರ ಪತ್ತಿನ ಸಹಕಾರ ಸಂಘ ಮಾಡಬಹುದಾಗ್ಬೋದು, ನಮ್ಮ ಬಿಲ್ಡಿಂಗ್ ಮಾಡ್ಬೋದಾಗಿರ್ಬೋದು, ಆಮೇಲೆ ಉಳಿದಂಥ ಎಚ್ ಆರ್ ಎಸ್ ಮಾಡ್ಬೋದಾಗಿರ್ಬೋದು, ಆಮೇಲೆ ಒ ಪಿ ಎಸ್ನ N N P S open O P S ಮಾಡೋದಾಗಿರ್ಬೋದು. ಇವೆಲ್ಲವುಗಳನ್ನು ನಮಗೆ ಪೇ ಸ್ಕೇಲ್ ಈಗ ಆಗಿದೆ. ಇನ್ನು ಐದು ವರ್ಷ ಪೇ ಸ್ಕೇಲ್ ಹೋರಾಟ ಏನಿರಲ್ಲ. ಮುಖ್ಯವಾಗಿ ನಾವು ಎನ್ ಪಿ ಎಸ್ ಅಂತಕ್ಕಂಥದ್ದು ಏನಂತ ಅದನ್ನು ಹೋರಾಡಿಸಬೇಕು, ಅದಕ್ಕೆ ಹೋರಾಟ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.